ಇವ ವಸ್ಲಿ ದಾಟ್ತದ ಏನ? ಏ ಮುದ್ದು, ಇವ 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 ವಸ್ಲಿ ದಾಟಕತ್ತಾವ ಇದು.
ಅದೇ ಪೇಪರ್ ಚಪ್ಪಲಿ.
ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಸೋಮವಾರ ಬೆಳಗ್ಗೆ ವ್ಲಾಗ್ ಶುರು ಮಾಡತ್ತೀನಿ. ಒಂದು 9:30 10 ಗಂಟೆ ಆಗ್ಯದ ಇವಾಗ. ಆರಾಧ್ಯನ ಅಂಗನವಾಡಿಗೆ ಬಿಡ್ಲಿಕ್ಕೆ ಹೊಂಟೀನಿ. ಆಮೇಲೆ ವಿಡಿಯೋ ಫುಲ್ ನೋಡಿರಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಇವಾಗ ಅಂಗನವಾಡಿಗೆ ಕರ್ಕೊಂಡೋಗಿ ಬಿಟ್ಟು ಬಂದು ಇನ್ನು ನಾಷ್ಟ ಆಗಿಲ್ಲ, ನಾಷ್ಟ ಮಾಡಬೇಕು. ಹೋಗಿ ಬಿಟ್ಟು ನೋಡಿರಿ ಈ ಥರ ಒಂದು ಇದು ಬಂತು, ಏನೋ ಒಂದು ದೊಡ್ಡದೊಂದು ಗುಳಿ ಥರ ಇತ್ತು. ಹೋಗಿ ಹೋಗೋಣ ಅಂತ ಹಿಂಗೆ ಹೋಗ್ತಾ ಇದ್ವಾ, ಆಪೋಸಿಟ್ ಒಂದು ಬರ್ತಾ ಇತ್ತಾ. ಅದಕ್ಕೆ ಇಲ್ಲೇ ಒಂದು ಸೈಡಲ್ಲಿ ಒಂದು ಐರನ್ ಅಂಗಡಿ ಇತ್ತು. ಆ ಅಂಗಡಿ ಹತ್ರ ನಿಂತ್ಕೊಂಡು ಅದು ಹೋದ್ಮೇಲೆ ನಾವು ಮುಂದಕ್ಕೆ ಹೋದ್ವಿ. ಏನಂತಂದ್ರೆ ಅದು ಏನು ಬರ್ತಿರ್ತದಲ್ಲ, ಅದ್ರ ಜೊತೆಗೆ ಇನ್ನೊಂದು ಏನಾರ ಆಕಳ ಮತ್ತು ಏನಾದರೂ ಒಂದು ನಾಯಿ ಏನಾರು ಬಂತು ಅಂತ ಇಟ್ಕೊಳ್ರಿ, ಅದು ಏನು ಮಾಡ್ತದಂತಂದ್ರೆ ಗುದ್ಲಿಕ್ಕೆ ಬಂದುಬಿಡ್ತದ. ಅದಕ್ಕೆ ನಾವು ಅದನ್ನು ಮೊದಲು ಹೋಗೋವರೆಗೂ ನಿಂತ್ಕೊಂಡು ಆಮೇಲೆ ಬಂದ್ವಿ. ಆಗಲ್ಲ ನಡಿ ನಡಿ ನಡಿ. ಏ ಅದೇನು ಮಾಡಲ್ಲ, ಅದು ಚಲೋ ಹಸೋದು, ಅದೇನು ಮಾಡಲ್ಲ. ಫ್ರೆಂಡ್ಸ್, ಇನ್ನೊಂದು ಏನಂತಂದ್ರೆ ನಾನು ನಮ್ಮ ಆರಾಧ್ಯಾಗ ಅಂಗನವಾಡಿ ಕರ್ಕೊಂಡು ಹೋಗ್ಬೇಕಾದ್ರೆ ಆಟ ಆಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಅಕ್ಕಿಗೆ ಏನಂತಂದ್ರೆ ಒಟ್ಟು ಕಷ್ಟ ಅನ್ನಿಸ್ಬಾರ್ದು, ಆ ಥರ ಮಾಡಿಸ್ಕೊಂಡು ಹೋಗ್ತೀನಲ್ಲ, ಹಾಗಾಗಿ ಆಕಿ ಆರಾಮಾಗಿ ಹೋಗ್ತಾಳೆ. ಸ್ವಲ್ಪ ಅಲ್ಲಿ ಅಂಗನವಾಡಿ ಹತ್ರ ಹೋದ ತಕ್ಷಣ ಸ್ವಲ್ಪ ಅಮ್ಮ ಬೇಡ ಅಮ್ಮ ಬೇಡ ಅಂತಾಳೆ. ಮತ್ತೇನು ಮಾಡೋಕ್ಕಾಗಲ್ಲ, ರೂಢಿ ಆಗ್ಬೇಕು. ಹಾಗಾಗಿ ಆಟ ಆಡಿಸ್ಕೊಂಡೆ ಕರ್ಕೊಂಡು ಹೋಗ್ತೀನಿ. ಆಕಿಗೆ ಗೊತ್ತೇ ಆಗಲ್ಲ ಹೋಗಿರೋದು.
ಅದೇ ಪೇಪರ್ ಚಪ್ಪಲಿ.
ಎಷ್ಟಮ್ಮ ಚಪ್ಪಲಿ? ಎಷ್ಟಮ್ಮ ಚಪ್ಪಲಿ? ಎಷ್ಟಮ್ಮ ಇವಕ್ಕ? 2 ರೂಪಾಯ? ಎರಡು ಶೂ 2 ರೂಪಾಯನ? ನಿನ್ನ ಚಪ್ಪಲ್ ಕೊಡು ನನಗೆ, ನಿನ್ನ ಚಪ್ಪಲ್ ಬೇಕು ಅಮ್ಮು. ಅವು ನನ್ನ ಅಲ್ಲ, ನನಗೆ ಇವು ಬೇಕು, ನಿನವು ಬೇಕು. ಏ ಛೀ, ಕೈಯಾಗ ಹಿಡಿಬಾರ್ದು ಬಿಡು ಅಮ್ಮ, ಹೊಲ್ಸಾತ ಬಿಡು. ಎಷ್ಟಮ್ಮ ಚಪ್ಪಲಿ? 2 ರೂಪಾಯ? ಅದೇ ಎಷ್ಟು? ಅದನ್ನ 2 ರೂಪಾಯಿನಾ? ಅವು ಮ್ಯಾಲಿನ ಇವು ಎಷ್ಟು? ಪಿಂಕ್ ಕಲರ್ ಎಷ್ಟು ಇವು? 2 ರೂಪಾಯಿ. ನನಗೆ ಇವು ಬೇಕು, ನೀ ಹಾಕೊಂಡಿಯಲ್ಲ ಅವು ಬೇಕು, ರೆಡ್ ಕಲರ್ ಬೇಕು ನನಗೆ. ತೋರ್ಸು ಹೆಂಗವ ಅವು? ರೆಡ್ ಕಲರ್ ತೋರ್ಸು ಹೆಂಗವ? ಅಯ್ಯವ್ವ, ನನ್ನ ಕೂಸು ಬಂತವ ಬಂತಲೇ. ಇವ ವಸ್ಲಿ ದಾಟ್ತದ ಏನ? ಏ ಮುದ್ದು, ಇವ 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 ವಸ್ಲಿ ದಾಟಕತ್ತಾವ ಇದು.
ಇವು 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 ಅಸ್ಲಿ ದಾಟಕತ್ತೇವ. ಇವು ಇವು ಇದು ಅಲ್ಲ ತಂಗಿಗ. ನೋಡ್ರಿ ಫ್ರೆಂಡ್ಸ್, ನಾನೇನು ಮಾಡಿಲ್ಲ, ಆಕಿ ತಾನಾಗೆ ಹೊಸ್ಲಿ ದಾಟಕತ್ತಾಳ. ತಡಿಯಮ್ಮ. ಇವ ಬಂತಪ್ಪ ಹೊರಗ. ಹೊಸ್ಲಿ ದಾಟಿಲ್ಲವ ಸೋನಿ. ಹಾಂ ಫ್ರೆಂಡ್ಸ್, ನೋಡ್ರಿ, ಆಕಿ ಅಂಗನವಾಡಿಲಿಂದ ಕರ್ಕೊಂಡು ಬಂದಮೇಲೆ ಸ್ವಲ್ಪ ಹೊತ್ತು ಆಟ ಆಡಿದ್ಲು. ಆಟ ಆಡಿದ ಮೇಲೆ ಇವಾಗ ಒಂದು ಸ್ವಲ್ಪ ದೋಸೆ ಹಾಕ್ಕೊಡು ಅಂತಂದ್ಲು. ಹಾಗಾಗಿ ನಾನು ಆಕೆಗೆ ದೋಸೆ ಹಾಕ್ಕೊಡ್ಲಿಕ್ಕತ್ತಿದ್ದೆ. ಸ್ವಲ್ಪ ಹೊತ್ತು ಆಟ ಆಡಿದ್ಲು, ಚಪ್ಪಲಿ ಅದು ಇದು ಮಾರಿದ್ಲು. ಆಮೇಲೆ ನಮ್ಮ ಸಣ್ಣ ಪಾಪ ಸ್ವರದ್ದೆ ಏನದಾಳ ಅಂತಂದ್ರೆ, ಇವತ್ತು ಹೊಸ್ಲಿ ದಾಟಿದ್ಲು. ನೋಡಿದ್ರಲ್ಲ ನೀವು ವಿಡಿಯೋನ. ಅದು ಏನೋ ಪಕ್ಷಮಾಸದ ದಾಟಬಾರ್ದು ಅಂತ ಅದೆಲ್ಲ ಅಂದ್ಕೊಂಡ್ರು. ಬಟ್ ನಮ್ಗೇನು ಗೊತ್ತಾಗ್ತದೆ ಹೇಳ್ರಿ? ಅದು ಪಾಪುನ ಏನು ಗೊತ್ತಾಗ್ತದೆ? ಸುಮ್ಮ ಬರಂಗೆ ಬಂದುಬಿಟ್ಲಾಕಿ, ಹೊಸ್ಲಿ ದಾಟ್ಬಿಟ್ಲು. ಏನು ಮಾಡೋಕ್ಕಾಗಲ್ಲ. ಇವಾಗೇನೋ ಕಾಯಿ ಅದು ಒಡಿಯೋಕೆ ಬರಲ್ಲಂತ ಪಕ್ಷಮಾಸದೊಳಗೆ. ಹಾಗಾಗಿ ನೆಕ್ಸ್ಟು ಪಾಡ್ಯದ ದಿನ ಒಡಿಯೋಣ, ಪೂಜೆ ಮಾಡೋಣ, ಹೊಸ್ಲು ಪೂಜೆ ಮಾಡಿಬಿಟ್ಟು ಒಡೆಯೋಣ ಅಂತ ಅಂದ್ಕೊಂಡೆ. ನಮ್ಮಮ್ಮ ಕೇಳಿದೆ. ನಮ್ಮಮ್ಮ ಹಿಂಗೆ ಇವಾಗ ಕಾಯಿ ಹೊಡಿಲಿಕ್ಕೆ ಬರಂಗಿಲ್ಲ ಪಕ್ಷಿಮಾಸದ, ನೆಕ್ಸ್ಟ್ ಪಾಡ್ಯ ದಿನ ಹೊಡಿಯೋಕತ್ತಿಗೆ ಅಂತ ಹೇಳಿದ್ರು. ಹಾಗಾಗಿ ಹ್ಞೂ ಸರಿ ಅಂತ ಹೇಳಿ ಬಿಟ್ವಿ. ಏನಂತಂದ್ರೆ ನಮಗೇನು ಪಾಪು ಏನು ಗೊತ್ತಾಗ್ತದೆ ಹೇಳ್ರಿ? ಅದು ಬರಂಗೆ ಬಂದ್ಬಿಡ್ತು. ಹಾಗಾಗಿ ಹೊಸ್ಲಿ ದಾಟ್ಬಿಟ್ಲು ಇವತ್ತು ನಮ್ಮ ಸ್ವರಾಧ್ಯ. ಆ ಸರ್ತಿ ಆರಾಧ್ಯ ದಾಟಿದಾಗೂ ಖುಷಿ ಇತ್ತು. ಈಗ ಈ ಸಲನೂ ಈಕಿ ಬೇಗನೆ ಎಲ್ಲ ಬೇಗ ಬೇಗನೆ ಕಲೀಲಿಕ್ಕೆ ಹತ್ಬಿಟ್ಟಾಳ. ಇವಾಗಂತೂ ಫುಲ್ಲು ಮುಂದೆ ಬರ್ಲಿಕ್ಕೆ ಹತ್ಬಿಟ್ಟಾಳ. ಆಮೇಲೆ ಇಲ್ಲಿ ನೋಡ್ರಿ, ಡಿಸೈನ್ ಡಿಸೈನ್ ದೋಸೆ. ತಿಂದಿರೋ ಇಲ್ಲೋ ನನಗಂತೂ ಗೊತ್ತಿಲ್ಲ, ಬಟ್ ಡಿಸೈನ್ ಡಿಸೈನ್ ದೋಸೆ, ಮಸ್ತ್ ಮಸ್ತ್ ದೋಸೆ ಆಗ್ಯಾವ. ಆಕಿಗೆ ಅಂದರೆ ಏನಂತಂದ್ರೆ ಅಂಗನವಾಡಿಯಿಂದ ಬಂದ ತಕ್ಷಣ ಸ್ವಲ್ಪ ಏನೋ ಡಿಫ್ರೆಂಟಾಗಿ ಮಾಡಿಕೊಡ್ಬೇಕು ಅಂತ ಹೇಳಿ ಆಕಿಗೆ ಸ್ವಲ್ಪ ಮೊನ್ನೆನೂ ಒಂದು ಸ್ವಲ್ಪ ಹಾಕಿಕೊಟ್ಟಿದ್ದೆ. ಅದಕ್ಕೆ ಇವತ್ತು ನಮ್ಮ ಮತ್ತೆ ಬೇರೆ ಬೇರೆ ಹಾಕ್ಕೊಡಮ್ಮ ಅಂತ ಹೇಳಿದ್ಲು. ಹಾಗಾಗಿ ಹಾಕ್ಕೊಡ್ಲಿಕ್ಕತ್ತೀನಿ. ಮೊಲ ಏನೇನೋ ಏನೇನೋ ಡಿಸೈನ್ ಡಿಸೈನ್ ಆಗಿಬಿಟ್ಟವ. ಈ ಥರ ಮಕ್ಕಳಿಗೆ ಹಾಕ್ಕೊಟ್ರೆ ಬೇಗ ಬೇಗ ಖಾಲಿ ಮಾಡ್ತಾವೆ. ಹಾಗಾಗಿ ನಾನು ಹಾಕ್ಕೊಟ್ಟು ಟ್ರೈ ಮಾಡೋಣ ಅಂತೇಳಿ ಮೊನ್ನೆನೂ ಒಂದು ಸ್ವಲ್ಪ ಹಾಕ್ಕೊಟ್ಟಿದ್ದೆ, ಬಟ್ ಎಲ್ಲ ಖಾಲಿ ಮಾಡಿದ್ಲು. ಅದಕ್ಕೆ ಇವತ್ತು ನೋಡೋಣ ಅಂತೇಳಿ ಹಾಕ್ಕೊಟ್ಟೆ. ನೋಡಿರಿ, ಎಲ್ಲನೂ ಖಾಲಿ ಮಾಡ್ತಾಳೆ. ಅದಾದಮೇಲೆ ಆಕಿ ಬರೀಲಿಕತ್ತಿದ್ಲ. ಹಾಗೆ ಅದೊಂದು ಕೂಡ ಶಾರ್ಟ್ ವೀಡಿಯೋ, ಒಂದು ವೀಡಿಯೋ ಮಾಡೋಣ ಅಂತೇಳಿ. ಕಲೀಲಿಕತ್ತಾಳ, ಬಟ್ ಕೈನೇ ಇದಾಗವಲ್ತು ಆಕಿಗೆ. ಎಲ್ಲ ಬರಿತಾಳೆ, ಪೆನ್ನಲ್ಲೇ ಬರೀತಾಳೆ, ಚಾಕ್ ಪೀಸ್ಲೇ ಬರೆಯೋಕ್ಕಾಗವಲ್ತು. ಅ ಆ ಇ ಈ ಬರಿತಾ ಇರ್ತಾರೆ ಮಕ್ಕಳು, ಕರೆಕ್ಟಾಗಿ ಬರ್ತಾ ಇರಲ್ಲ. ಇವಾಗ ನೋಡ್ರಿ, ಒಂದು ನಿಮಿಷ ತೋರಿಸ್ತೇನೆ ಇಲ್ಲಿ ವಿಡಿಯೋದೊಳಗೆ. ಇಲ್ಲಿ ಕಾಣಿಸ್ಲಿಕ್ಕತ್ತಿರ್ಬೇಕು ನಿಮಗೆ, ಡಾಟ್ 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 ಇಟ್ಕೊಟ್ಟು ನನ್ನ ಮಗಳಿಗೆ. ಈ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ ತಡೀರಿ ಒಂದು ನಿಮಿಷ. ಹಾಂ, ಇಲ್ಲಿ ನೋಡ್ರಿ, ಈ ಥರ ಡಾಟ್ಗಳು ಇಟ್ಕೊಡ್ಬೇಕು. ಇದು ಅ ಆ ಇ ಈ ಉ ಉ, ಈ ಥರ ಡಾಟ್ ಇಟ್ಕೊಟ್ಟು ಅವ್ರಿಗೆ ಏನು ಮಾಡ್ಬೇಕಂತಂದ್ರೆ ಇದನ್ನು ಹಿಂಗೆ ಕೂಡಿಸ್ಕೋತ ಬಾ ಅಂತ ಹೇಳಬೇಕು. ಲೈನ್ ಹಾಕೋತ ಬಾ ಅಂತ ಹೇಳಿದ್ರೆ ಅವ್ರು ಹಿಂಗೆ ಲೈನ್ ಹಾಕಿ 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 ಏನಾಗ್ತದಂದ್ರೆ ಅವರಿಗೆ ಬರೀಲಿಕ್ಕೆ ರೂಢಿ ಆಗ್ತದೆ. ಅಮ್ಮ, ಅದು ಡಾಟ್ ಕೂಡ್ಸೋದು ಅದು ಹೆಂಗೆ ಚುಕ್ಕಿ ಯಾವಲ್ಲ, ಈ ಚುಕ್ಕಿ ಹೆಂಗದ ಹಂಗೆ ಬರೆಯಮ್ಮ ನೋಡೋಣ.
ಬರಿ. ಗೆರೆ ಎಳ್ಕೋತ ಬಾ. ಹಂಗಲ್ಲ, ಡಾಟ್ ಇಡ್ಬೇಡ ನೀನು. ಹಿಂಗೆ ಎಳ್ಕೋತ ಬಾ. ಚುಕ್ಕಿ ಹಂಗದ ಹಂಗೆ ಬಾ. ನೋಡ್ರಿ, ಹಂಗಂದ್ರೆ ಅವರಿಗೆ ಬರೀಲಿಕ್ಕೂ ಅನುಕೂಲ ಆಗ್ತದ. Yes, good girl. ನೋಡ್ರಿ, ಅ ಬರ್ದ್ಲು. ಇದು ಆಕಿ ಬರಿತಾಳ, ಬಟ್ ನೀಟಾಗಿ ಬರಲ್ಲ, ದೊಡ್ಡ ದೊಡ್ಡದಾಗ್ಬಿಡ್ತದ. ಮತ್ತೆ ಆ. ಎಸ್ ಎಸ್, ಹೇ ನೋ, ಇದು ಆ, ಇದು ನಿನ್ಗೆ ಗೊತ್ತೇನಾ? ಹಿಂಗೆ ಬಂದು ಹಿಂಗೆ ಬರಿಬೇಕು. ಇಲ್ಲಿ ಬರಿ. ಚುಕ್ಕಿ ಹಂಗವ ಹಂಗೆ ಕೂಡಿಸಿ ಬರಿಬೇಕು. Very good. ಹಾಂ ಫ್ರೆಂಡ್ಸ್, ನೋಡಿರಿ, ಅಕ್ಕಿ ಬರೀಲಿಕ್ಕತ್ತಾಳ. ಹಿಂಗೆ ಹಿಂಗೆ ರೂಢಿ ಮಾಡ್ಕೋತ ಹೋದ್ರೆ ದಿನ ರೂಢಿ ಆಗ್ತದೆ. ABCD ಎಲ್ಲ ಫುಲ್ ಚೆನ್ನಾಗಿ ಬರೀತಾಳೆ. ಆದ್ರೆ ಕನ್ನಡ ಅ I ಇವು ಹೇಳ್ತಾಳೆ, ಬರೀತಾಳೆ, ಆದ್ರೆ ನೀಟಾಗಿ ಬರೆಯೋಕ್ಕೆ ಬರಲ್ಲ. ಅದು ಒಂದು ಸ್ವಲ್ಪ ರೂಢಿ ಎಲ್ಲ ಆದಮೇಲೆ ನಾವು LKGಗೆ ಹಾಕೋಣ ಅಂತಿದ್ದೀವಿ. ಸೊ ಸದ್ಯಕ್ಕೆ ಇವಾಗ ಆಕೆ ಅಂಗನವಾಡಿಗೆ ಹೊಂಟಾಳ. ಅಂಗನವಾಡಿಲಿ ಇವಾಗ ಒಂದು 15 ದಿವಸ ಆಯಿತು ಅಷ್ಟೇ ಹೋಗ್ಲಿಕ್ಕತ್ತು. ಆಕೆಗೆ ಇನ್ನೂ ಕೂಡೋದೇ ರೂಢಿ ಆಗಿಲ್ಲ, ಇನ್ನೂ ಬರೆಯೋದು ಎಷ್ಟು ಬರೀತಾಳೆ ಹೇಳ್ರಿ. ಅವ್ರ ಮ್ಯಾಮ್ ರೈಮ್ಸ್ ಎಲ್ಲ ಹೇಳ್ತಾಳೆ, ಬಾಯಲ್ಲಿ ಹೇಳ್ತಾಳೆ, ಆದ್ರೆ ಬರೆಯೋಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ದಿನ ಒಂದು ಸ್ವಲ್ಪ ಸ್ವಲ್ಪ ರೂಢಿ ಮಾಡ್ಲಿಕ್ಕತ್ತೀನಿ ಮನೆಯಲ್ಲಿ.